Ballari ನಗರದ ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿ ಕರ್ನಾಟಕ ಮತ್ತು ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಫೆಡರೇಷನ್ ಇಂಡಿಯಾ ವತಿಯಿಂದ ಇದೇ ಡಿಸೆಂಬರ್ ಏಳು ಮತ್ತು ಎಂಟರಂದು ಎರಡು ದಿನಗಳ ಕಾಲ ಕರಾಟೆ ಬ್ಲಾಕ್ ಬೆಲ್ಟ್ ಪರೀಕ್ಷೆಯನ್ನು ಬಳ್ಳಾರಿಯ ಬೆಸ್ಟ್ ಸ್ಕೂಲ್ನ ಕಲಾಕ್ಷೇತ್ರ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಈ ಬೆಲ್ಟ್ ಪರೀಕ್ಷೆಯಲ್ಲಿ ಸುಮಾರು ಅರವತ್ತ್ಮೂರು ಕರಾಟೆ ಪಟುಗಳು ಭಾಗಿಯಾಗಿದ್ದು, ಎರಡು ದಿನಗಳ ಕಾಲ ಕರಾಟೆಯ ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಕರಾಟೆ ಮೂಲಭೂತ ಕೌಶಲ್ಯಗಳಾದ ಕಿಯಾನ್ ಕಟಾ, ಕುಮಿತೆ ಇವುಗಳ ಜೊತೆ ಲಿಖಿತ ಪರೀಕ್ಷೆಯನ್ನು ನಡೆಸಲಾಯಿತು. ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಕರಾಟೆ ಪಟುಗಳಿಗೆ World Traditional Shotokan Karate Federation India ವತಿಯಿಂದ ಬ್ಲಾಕ್ ಬೆಲ್ಟ್ ಪ್ರಮಾಣ ಪತ್ರ ನೀಡಲಾಗುತ್ತದೆ ಎಂದು ಅಕಾಡೆಮಿಯ ಮುಖ್ಯ ಪರೀಕ್ಷಕರು ಮತ್ತು ಹಿರಿಯ ತರಬೇತುದಾರರಾದಂತಹ ಕಟ್ಟೆಸ್ವಾಮಿಯವರು ತಿಳಿಸಿದ್ದಾರೆ. ಈ ಕರಾಟೆ ಬೆಲ್ಟ್ ಪರೀಕ್ಷೆ ನಡೆಸಲು ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿಯ ಮುಖ್ಯ ಪರೀಕ್ಷಕರು ಹಾಗೂ ತಾಂತ್ರಿಕ ನಿರ್ದೇಶಕರಾದಂತಹ ಸುಭಾಷ್ ಚಂದ್ರರವರು ನಡೆಸಿಕೊಟ್ಟರು ಹಾಗೂ ಸಹ ಪರೀಕ್ಷಕರಾಗಿ ನಬೀಸಾಬ್, ನಾಗರಾಜ್, ಫಕೀರಜ್ಜ ಮತ್ತು ಪ್ರಕಾಶ್, ಯುವರಾಜ್, ನಾಣ್ಯ ನಾಯಕ್, ಮಹಿಳಾ ಕರಾಟೆ ಶಿಕ್ಷಕಿ ರಿಜ್ವಾನ, ಮಾರೇಶ್, ಆನಂದ್ ಸೇರಿ ನಡೆಸಿಕೊಟ್ಟಿದ್ದಾರೆ. Bureau report Hemanth Raj, Surya news Kannada, Ballari.
Audio Jungle.